ಅಮ್ಮ ಕಾಳಿಕಾಂಬೆ ಶ್ರೀ ಚೌಡೇಶ್ವರಿ ತಾಯಿಯ ಪುಣ್ಯಕ್ಷೇತ್ರವಿದು. ಇಲ್ಲಿ ತಡೆ ಹೊಡೆಸಿಕೊಂಡರೆ ಜನ್ಮ ಜನ್ಮಗಳ ದೋಷ ನಿವಾರಣೆ. ದಕ್ಷಿಣ ಭಾರತದ ಭಕ್ತರಿಗೆ ತನ್ನ ಪವಾಡಗಳಿಂದ ಕಣ್ಣು ತೆರೆಸಿದ ತಾಯಿ. ನಿಮ್ಮನ್ನ ಬೆಂಬಿಡದೆ ಕಾಡುವ ಕಷ್ಟಗಳು ಇಲ್ಲಿಗೆ ಬಂದ ಮೇಲೆ ಎಲ್ಲ ದೋಷಗಳು ನಿವಾರಣೆ. ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿ ಒನ್ ಸುದ್ದಿ ವಾಹಿನಿ. ಇದು ಆಲಯ ದರ್ಶನ ಕಾರ್ಯಕ್ರಮ. ಇಂದು ಬಹಳ ವಿಶೇಷವಾದ ದೇವಸ್ಥಾನವನ್ನ ತೋರಿಸ್ತೀವಿ. ಅದುವೇ ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಕನಜೀನಹಳ್ಳಿ ಗ್ರಾಮದಲ್ಲಿ ವಾಸವಿರುವಂತಹ ತಾಯಿ ಕಾಳಿಕಾಂಬೆ ಹಾಗೂ ಚೌಡೇಶ್ವರಿ. ಇದು ಬೆಂಗಳೂರಿನಿಂದ ಸುಮಾರು ಐವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ತಲತಲಾಂತರಗಳಿಂದ ಪೂಜಿಸಿಕೊಂಡು ಬರುತ್ತಿರುವಂತಹ ಪುಣ್ಯಕ್ಷೇತ್ರ, ಬಹಳ ಪ್ರಸಿದ್ಧಿ ಸ್ಥಳ ಶ್ರೀ ಕಾಳಿಕಾಂಬಾ ದೇವಿ ಶ್ರೀ ಚೌಡೇಶ್ವರಿ ಅಮ್ಮನವರ ದಿವ್ಯ ಕ್ಷೇತ್ರ. ಭಕ್ತಾದಿಗಳು ತಮ್ಮ ಕಷ್ಟಗಳನ್ನ ದೂರ ಇಡೋಕೆ ಈ ಕ್ಷೇತ್ರಕ್ಕೆ ಬಂದರೆ ಯಾವುದೇ ಹಣ ಪಡೆಯದೆ ಉಚಿತವಾಗಿ ತಡೆ ಹೊಡೆಯುವ ಪೂಜೆ ನಡೆಸಿಕೊಡ್ತಾರೆ. ಅದರಂತೆಯೇ ಭಕ್ತರಿಗೆ ವಿಸ್ಮಯಗಳು, ಪವಾಡಗಳು ಕಾಣಸಿಗುವ ಏಕೈಕ ದೇವಾಲಯವಾಗಿದೆ. ವಿಶೇಷ ದಿನಗಳಲ್ಲಿ ಭಕ್ತರ ದಂಡು ಹೆಚ್ಚಾಗಿರೋದ್ರಿಂದ ಭಕ್ತರು ಇಲ್ಲಿ ಉಚಿತವಾಗಿ ಬಂದು ತಮ್ಮ ಕಷ್ಟಗಳಿಂದ ದೂರ ಆಗೋಕೆ ಅಂತ ಹೇಳಿ ತಡೆ ಹೊಡೆಯುವ ಕಾರ್ಯಗಳನ್ನ ನಡೆಸುತ್ತಾರೆ. ಇಲ್ಲಿರುವ ಬಸಪ್ಪ ಕೆಲಸಗಳು ಆಗುತ್ತೋ ಇಲ್ಲವೋ ಎಂಬ ಪ್ರಶ್ನೆಗಳನ್ನ ಕೇಳಿದರೆ ಬಲಗಾಲು ಕೊಡುವ ಮುಖಾಂತರ ತಮ್ಮ ಕಷ್ಟಗಳು ಈಡೇರುತ್ತವೋ ಇಲ್ವೋ, ಅವರ ಕೆಲಸಗಳು ಆಗುತ್ತವೋ ಇಲ್ಲವೋ ಎಂಬ ಉತ್ತರ ದೇವರ ಮುಖಾಂತರ ತಮ್ಮ ಬಸಪ್ಪ ಕೊಡುತ್ತಾರೆ.
ಈ ಕ್ಷೇತ್ರದ ಬಗ್ಗೆ ಏನು ಹೇಳ್ಬೇಕಂದ್ರೆ, ಇಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗುತ್ತೆ.
ಮತ್ತು ಅಮ್ಮನವರು ಸದಾ ಕಾಲ ಇಲ್ಲಿದ್ದಾರೆ ಅನ್ನೋದು ಆಸೆ. ಮತ್ತು ಇಲ್ಲಿ ಬಂದು ಯಾರೇ ತಡೆ ಹೊಡ್ಸ್ಕೊಂಡು ಹೋದ್ರು, ಅಡೆತಡೆ ಆಗಿದ್ದರೆ ಅಮ್ಮನವರು ಪರಿಹಾರ ಮಾಡಿಕೊಡ್ತಾರೆ. ಮತ್ತು ಇಲ್ಲಿ ಯಾವುದೇ ಥರ ಜಾತಿ ನಿಂದೆ ಮತ್ತೊಂದು ಮತ್ತೊಂದು ಏನಿಲ್ಲ, ಯಾರು ಬೇಕಾದರೂ ಬರ್ಬೋದು. ನಮ್ಗೆ ತುಂಬ ಪವಾಡ ಆಗಿದೆ ಸರ್. ಅದೇ ಇಲ್ಲಿ ಬಂದಮೇಲೆ ನಮ್ಮದು ದೇವಸ್ಥಾನ ಒಂದಾಗಿದೆ, ಅಮ್ಮನವ್ರದ್ದು ಮರಿಯಮ್ಮ ದೇವಸ್ಥಾನ. ಆ ಥರ ಒಂದು ಶಕ್ತಿಯಿಂದ ಆಗಿದೆ ಸರ್. ಸರ್ ಅದೇ ಇಲ್ಲಿಗೆ ಬಂದ ನಾವು ತುಂಬ ಕಷ್ಟದಿಂದನೇ ಬಂದಿರೋದು. ನಾವು ಕಷ್ಟಪಟ್ಟು ನಾವು ಅಂದರೆ ಗಾರೆ ಕೆಲಸ ಮಾಡ್ತಾಯಿದ್ದು. ಇವತ್ತು ಗಾರೆ ಕೆಲಸ ಏನು ಮಾಡ್ತಾಯಿಲ್ಲ, ಅಮ್ಮನವ್ರ ಶಕ್ತಿಯಿಂದ ಅಮ್ಮನವ್ರ ಸೇವೆ ಮಾಡ್ತಾಯಿದ್ದೀನಿ ಸರ್.
ನಮಗೆಲ್ಲ ಚೆನ್ನಾಗೈತೆ. ನಮ್ಮೂರಿನಿಂದ ಬಂದಿರೋರ್ಗೆಲ್ಲ ಚೆನ್ನಾಗಾಗೈತೆ. ದೆವ್ವಗಳು ಹೋಗವೆ, ಮದುವೆಗಳಾಗವೆ, ಮಕ್ಕಳಾಗವೆ. ನಮ್ಮೂರಿನಿಂದ ಬೇಜಾನ್ ಜನ ಬಂದು ಎಲ್ಲ ಒಳ್ಳೇದಾಗೈತೆ. ನಾವು ಮುಸ್ಲಿಮು, ಮುಸ್ಲಿಮ್ ಆದ್ರೂ ಬರ್ತೀನಿ ನಾನು ಇದ್ದೀವಿ. ನಮ್ಗೆ ಒಳ್ಳೇದೇ ಆಗೈತೆ, ಕೆಟ್ಟದೇನಿಲ್ಲ. ಅವ್ರ ಅವ್ರ ಮನ್ಸಿನಾಗ ಏನೈತೆ ಆ ಅಮ್ಮನ ನಂಬಿದ್ರೆ ಒಳ್ಳೇದಾಗುತ್ತೆ, ನಂಬಬೇಕಲ್ಲ.
ಪವರ್ ಇದೆ ಅಂತ ದೇವರಲ್ಲಿ ಒಂದು ಶಕ್ತಿ ಒಂದು ಇದಿದೆ ಅಂತ ಗೊತ್ತಾಗ್ತಾ ಇದೆ. ಅದರಲ್ಲೂ ಇಲ್ಲಿ ಸುತ್ತಮುತ್ತ ಎಲ್ಲ ಕೇಳಿಕೊಂಡಿದ್ದೆ ನಾನು. ಕೇಳ್ಬಿಟ್ಟು ತುಂಬ ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ಅದರಿಂದ ನನಗೂ ಹೆಲ್ತ್ ಸರಿ ಇರಲಿಲ್ಲ, ಅದಕ್ಕೆ ನಾನು ಹೆಲ್ತ್ಗೋಸ್ಕರ ಇಲ್ಲಿ ಬಂದಿದ್ದೀನಿ. ಈಗ ಮೊನ್ನೆ ಒಂದು ಸಾರಿ ಬಂದೋದಾಗ ಸ್ವಲ್ಪ ಪರವಾಗಿಲ್ಲ ಈಗ ನನಗೆ. ಅದಕ್ಕೆ ಇವತ್ತು ತಡೆ ಹೊಡಿಬೇಕು ಅಂತ ಹೇಳಿದರು, ಅದಕ್ಕೆ ಎರಡನೇ ಸಾರಿ ಬಂದಿದ್ದೀನಿ. ಪರವಾಗಿಲ್ಲ, ನೋಡೋಣ ಅಲ್ವಾ. ಆದರೆ ಅಮ್ಮ ಅವರು ಮಹಾ ಇದಿದೆ, ಶಕ್ತಿ ಇದೆ. ಶಕ್ತಿ ಇಲ್ದಿದ್ದು ಇಷ್ಟೊಂದು ಜನ ಬರೋದಕ್ಕೂ ಆಗೋದಿಲ್ವಲ್ಲ.
ಸರ್, ನಮ್ಮ ಊರು ಬಂದು ತುಮಕೂರು ಹತ್ರ ಶಿರಾ ಅಂತ. ನಾವು ಈ ಕ್ಷೇತ್ರಕ್ಕೆ ಬಂದು ಸುಮಾರು ಹದಿನಾರು ವರ್ಷ ಆಗಿದೆ. ಹದಿನಾರು ವರ್ಷದಿಂದಲೂ ನಾವು ನಮ್ಮ ತಂದೆ ತಾಯಿಗಳು ಏನು ನಮಗೆ ದಾರಿ ತೋರಿಸ್ಕೊಟ್ಟಾರೋ ಅದರಂತೆ ನಾವು ನಡೆದಿದ್ದೀವಿ. ಈ ತಾಯಿ ನಮಗೆ ಸರ್ವ ಕಷ್ಟಗಳನ್ನೆಲ್ಲ ದೂರ ಮಾಡಿ ನಾವು ಅಂದ್ಕೊಂಡಿದ್ದೆಲ್ಲ ಮಾಡಿದ್ದಾರೆ. ನಾವು ತುಂಬ ಕಷ್ಟದಲ್ಲಿದ್ವಿ, ಮನೆ ಕಟ್ಟೋಕ್ಕೇ ಆಗ್ತಿರ್ಲಿಲ್ಲ. ಜಮೀನಿನ ವಿಚಾರದಲ್ಲಿ ಹೆಂಗೆ ತೊಂದರೆ ಆಗಿತ್ತು. ಈ ತಾಯಿ ಹತ್ರ ಬಂದು ನಾವು ಕೇಳ್ಕೊಳ್ಳೋದಕ್ಕೆ ಅಮ್ಮ ವಾಗ್ದಾನ ಕೊಟ್ಟಿತ್ತು ಬಲಗಡೆ, ಅದರಂತೆ ಎಲ್ಲ ಕೋರ್ಟಿಂದೆಲ್ಲ ಬಗೆಹರಿತು. ಅದಾದ ನಂತರಕ್ಕೆ ನಾವು ಮನೆಯೆಲ್ಲ ಕಟ್ಟಿದ್ದೀವಿ. ತಿರ್ಗ ಮತ್ತೊಂದು ನಮ್ಮ ಏರಿಯಾದಲ್ಲಿ ನಮ್ಮ ಚಿಕ್ಕಮ್ಮ ಅವರಿಗೆ ಹುಷಾರಿರಲಿಲ್ಲ, ಕರ್ಕೊಬಂದಿದ್ವಿ. ಅವರು ತುಂಬ ಕಷ್ಟದಲ್ಲಿದ್ದರು. ಅವ್ರಿಗೆಲ್ಲ ನಾನು ಕರ್ಕೊಬಂದು ಈ ತಾಯಿ ಸನ್ನಿಧಾನದಲ್ಲಿ ತೋರಿಸಿದ್ದಕ್ಕೆ ಎಲ್ಲರಿಗೂ ಒಳ್ಳೆಯದಾಗಿದೆ.
ತಾಯಿಗೆ ಕೃಪೆ ಆಗಿ ನಿಂತ್ಕೊತೀವಿ ಅಂತ ನಾವು ಹೇಳೋಕೆ ಇಷ್ಟು ಇಷ್ಟಪಡ್ತೀವಿ.
ಇಲ್ಲಿನ ಧರ್ಮದರ್ಶಿಗಳು ಎಲ್ಲ ಭಕ್ತಾದಿಗಳಿಗೆ ತಮ್ಮ ಕಷ್ಟಗಳು ಏನೇ ಆಗಲಿ ಅದನ್ನ ನಿಧಾನವಾಗಿ ಅರಿತು ಯಾವ ರೀತಿ ಯಾವ ಕಾರ್ಯಗಳನ್ನ ಮಾಡಿದರೆ ಅವರ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂದು ತಿಳಿ ಹೇಳುತ್ತಾರೆ. ವಿಶೇಷವಾಗಿ ಹೊರ ರಾಜ್ಯಗಳಿಂದ ಬರ್ತಿರುವಂಥದ್ದು ನಾವು ಕಾಣಬಹುದಾಗಿದೆ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆ ಇರುತ್ತದೆ. ದೇವಿಯ ಆರಾಧನೆ ಮಾಡಿದ್ರೆ ಸಾಕುರಿ, ಎಲ್ಲ ಕಷ್ಟಗಳು ದೂರ ಆಗೋದಂತೂ ನಿಶ್ಚಿತ.
ನಮ್ಮ ಹೇಳಿ ಹೇಳಿದ್ದೀನಿ, ಕರ್ಕೊಂಡೋಗಿ ಹೊಡಿತೀನಮ್ಮ, ಎಲ್ಲ ಅನುಕೂಲ ಮಾಡಿ.
ಚೆನ್ನಾಗಿ ಇಲ್ಲಿ ಆಗುವಂಥ ಒಂದು ಶಕ್ತಿ ಇರ್ಬೋದು, ಈ ತಾಯಿ ಅಮ್ಮನ ಕಡೆಯಿಂದ ಆಗ್ತಾ ಇರೋವಂಥ ಕೆಲ್ಸಗಳಿರ್ಬೋದು, ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಅವರು ನಮ್ಮೂರಿಗೆ ಬಂದು ನಮ್ಮ ದೇವಸ್ಥಾನ ನಮ್ಮೂರನ್ನ ನೋಡಿ ಈ ಊರಲ್ಲಿ ಏನೋ ತುಂಬ.
ಇಲ್ಲ, ಏನು ಮಾಡೋದು ಅಂತ ಅಂದಾಗ ಆವಾಗ ಅಣ್ಣ ಒಂದು ಮೆಡಿಷನ್ ಕೊಟ್ಟರು ನನಗೆ. ಆ ಮೆಡಿಷನ್ ತಗೊಂಡೆ. ಆ ಮೆಡಿಷನ್ ಮೂರೇ ತಿಂಗಳೇ ನಾನು ಮೂರು ತಿಂಗಳು ನಾನು ತಗೊಂಡು ಮೆಡಿಷನ್ನು ಫುಲ್ಲು ನನ್ನ ಕಾಯಿಲೆ ಎಲ್ಲ ವಾಸಿ ಆಯಿತು. ಅಂದರೆ ಸ್ಕಿನ್ಗೆ.
ನಾವು ಫಸ್ಟಿಗೆ ಬಂದಾಗ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಇತ್ತು ಇಲ್ಲಿ ಬರೋಕ್ಕಿಂತ ಮುಂಚೆ. ಇಲ್ಲಿ ಬಂದಮೇಲೆ ಒಂದು ಎರಡು ತಿಂಗಳಿಗೆ ಸೆಟ್ ಆಯಿತು. ಮತ್ತು ಕೆಲಸ ಇರಲಿಲ್ಲ, ಸುಮ್ಮನೆ ಓಡಾಡ್ಕೊಂಡಿರ್ತಾಯಿದ್ವಿ. ಮತ್ತು ಹಂಗೋ ಹಿಂಗೋ ಕೆಲಸ ಸಿಕ್ತು. ಒಂದೊಂದು ಒಂದೊಂದೇ ಅನುಕೂಲ ಆಗ್ತೈತೆ. ನಾವು ಅಂದ್ಕೊಂಡಿರೋದು ಒಂದೊಂದೇ ನಡೀತೈತೆ. ನಂಬಿಕೆ ಫುಲ್ಲು. ಒಂದಿನ ಎರಡು ದಿನ ಕೆಲಸ ನಡೀತಾಯಿದೆ. ನಂಬಬೇಕು ಸ್ವಾಮಿ, ಆ ಅಮ್ಮನ ನಂಬಿದವರು ಮೋಸ ಹೋಗಲ್ಲ. ಒಂದಲ್ಲ ಒಂದು ಟೈಮ್ ಕೈ ಹಿಡಿತಾಳೆ, ಯಾವುದೋ ಒಂದು ರೂಪದಲ್ಲಿ ಕೈ ಹಿಡ್ಕೊತಾಳೆ, ಹಿಡ್ಕೊಂಡು ಕೆಲಸ ಮಾಡಿಕೊಡ್ತಾಳೆ.
ಶಕ್ತಿ ಇದೆ ಸರ್, ಇದಕ್ಕೆ ಜನನೆಲ್ಲ ಕರ್ಸ್ಕೊಂತಾರೆ ತಾಯಿ.
ಈಗ ಕೋರ್ಟು ಕಚೇರಿಗಳು, ಈ ಸಂತಾನದ ಬಲದ್ದು, ಈ ಮದುವೆ ವಿಚಾರದಲ್ಲಿ ತಾಯಿ ಅತಿ ಶೀಘ್ರದಲ್ಲೇ ನಡೆಸ್ಕೊಡ್ಕೊಡ್ತಾರೆ. ಬಂದು ತಾಯಿ ಸೇವೆ ಮಾಡ್ಕೊಂಡು ಹೋಗ್ಬೇಕು. ತಾಯಿಗೆ ಏನೋ ತೊಂದರೆ ಆಗಿರೋ, ದೇವರಿಗೆ ಏನೋ ತೊಂದರೆ ಆಗಿರೋದಾಗಿದ್ದರೆ ಅದೆಲ್ಲ ತಡೆ ಹೊಡೆದು ನಿವಾರಣೆ ಮಾಡಿ ತಾಯಿಗೆ ಆಶೀರ್ವಾದ ತಾಯಿ ಬರೋಂಗೆ ಮಾಡಿ ಎಲ್ಲ ಅನುಕೂಲ ಮಾಡಿಕೊಡ್ತೀವಿ. ಇವಾಗ ಶಕ್ತಿ ತುಂಬಿ ಜೀವಕಾಳೆ ಕೊಟ್ಟು ಎಲ್ಲ ಅನುಕೂಲ ಮಾಡಿಕೊಡ್ತೀವಿ. ಎಲ್ಲ ನಾವು ಈ ತಾಯಿ ಆಶೀರ್ವಾದದಿಂದನೇ ಮಾಡಿಕೊಡೋದು. ಯಾರೇ ಬರಲಿ, ಏನೇ ಮಾಡಿಸ್ಬೇಕು ಅಂದ್ರೂ ಬಂದು ತಾಯಿ ಹತ್ರ ವಾಗ್ದಾನ ತಗೊಂಡು ಆ ತಾಯಿ ಆಯಿತು ಅಂದರೆ ಅದನ್ನು ಮಾಡಿಕೊಡ್ತೀವಿ. ಹೊಸದಾಗಿ ಉತ್ಸವ ಮೂರ್ತಿ ಮಾಡೋದಾಗಲಿ, ಪಂಚಲೋಹದ್ದು, ಮರದ್ದು, ಕಲ್ಲಿಂದ ಎಲ್ಲ ಮಾಡಿ ದೇವಸ್ಥಾನಗಳಿಗೆಲ್ಲ ಪ್ರತಿಷ್ಠೆ ಮಾಡಿಕೊಟ್ಟು ಜೀವಕಾಳೆ ಕೊಟ್ಟು ಎಲ್ಲ ಮಾಡಿಕೊಡ್ತೀವಿ.
ನಮ್ಮ ಪೂಜಾರಪ್ಪನವ್ರು ಹೇಳ್ದಾಗೆ ತುಂಬ ಪವರ್ಫುಲ್ ಆಗಿದೆ ಅಂತ ಹೇಳ್ತಾಯಿದ್ರು. ಅದೇ ನಂಬಿಕೆ ಮೇಲೆ ನಾವು ಬರ್ತಾಯಿದ್ದೀವಿ. ನಮಗೂ ಒಂದು ನಂಬಿಕೆ ಬಂದಿದೆ ಈ ದೇವ್ರ ಮೇಲೆ. ನಾವು ಬಿಸ್ನೆಸ್ ಪರವಾಗಿ ಬೇಡ್ಕೊ ಬಂದಿದ್ದೀವಿ. ಚೆನ್ನಾಗಿದೆ ಬಿಸ್ನೆಸ್.
ಶ್ರೀ ಚಕ್ರೇಶ್ವರಿ ಆದಿಶಕ್ತಿ ಕಾಳಿಕಾಂಬ ದೇವಿ ಶ್ರೀ ಚೌಡೇಶ್ವರಿ ದೇವಿ ಮಹಾಸಂಸ್ಥಾನ, ವಿಳಾಸ ಕಣಜೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎರಡು ಐದು ಆರು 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 ನಾಲ್ಕು ಹಾಗೂ ಎಂಟು ಒಂಬತ್ತು ಐದು ಒಂದು ಮೂರು ಒಂದು ಎರಡು ಆರು ಆರು ನಾಲ್ಕು.